ಸಂಜೆ ಮುಂದೆ ಇವತ್ತು.
ಇವತ್ತು ಸಂಜೆ ಮುಂದೆ 7 ಗಂಟೆಗೆ ರೀ ಹುಡುಗರು ಹುಡುಗರು ದಿನಾಲೂ ಆಟ ಆಡ್ತಾರೆ. ಹಾಲಿಡೇಸ್ ಬಿತ್ತಾವಲ್ರಿ, ಒಂದು 15-20 ದಿನ ಆತ್ರಿ. ಸಣ್ಣ ಒಂದು ಪಾನ್ ಶಾಪ್ ಅಂಗಡಿ ಇಟ್ಕೊಂಡು ಹುಡುಗರು ಹುಡುಗರು ಆಟ ಆಡಕ್ಕೆ ಕೂತಿದ್ರು ಸರ್.
ಹ್ಞೂ.
ಆಟ ಆಡೋ ಮುಂದೆ ಏನೋ ಹುಡುಗರು ಹುಡುಗರು ಜಗಳ ಮಾಡ್ಯಾರ ರೀ. ಭಾಳ ಭಾಳ ಓಣ್ಯಾಗಿನ ಭಾಳ ಹುಡುಗರು ಇದ್ರು ರೀ ಸರ್. ಅಚಾನಕ್ ಅವನ ಹುಡುಗರ ಮುಂದೆ ಏನಾಗಿತ್ತು ಗೊತ್ತಿಲ್ಲ ರೀ ಸರ್. ಅಚಾನಕ್ ಬಿದ್ದಾರೆ ಅವನ. ಬಿದ್ದಿದ ಮೇಲೆ ನಾವು ತಬ್ಬಡ್ ತಬ್ಬಡ್ ಏನಾಯ್ತು ಚೇತನ್ ಏನಾಯ್ತು ಅಂತ ಹೇಳಿದ ಕೂಡಲೇ ಕಣ್ಣು ಮ್ಯಾಗ ಮಾಡಿಬಿಟ್ಟಿದ್ದಾರೆ ಅವನ. ಸಾಸ್ ಇದ್ರಿ ಎಲ್ಲ ನೀರನ್ನು ಕುಡಿಸಿದೀವಿ ರೀ ಸರ್. ನಾವು ನಮ್ಮ ಮನೆಯವ್ರು ಕೂಡಿ ಎಲ್ಲರೂ ಕರ್ಕೊಂಡು ತಬ್ಬಡ್ ತಬ್ಬಡ್ ಒಂದು 15 ನಿಮಿಷದೊಳಗೆ ಇಲ್ಲಿ ಅದೇವ್ರಿ ಸರ್. ನಾವು KMCಗೆ ಬಂದೇವ್ರಿ ಸರ್.
ಎಲ್ಲಿ ಕಿಮ್ಸಿ ಬಂದಿರಿ?
ಅಂದ್ರೆ ಅಲ್ಲಿ ಆಟ ಆಡ್ಕೊಂತ ಜಗಳ ಮಾಡಿದ್ರೆ ಏನು?
ಹಾಂ ಹಾಂ ಹಾಂ.
ಆಟ ಆಡು ಮುಂದೆ ಆಗೈತ್ರಿ ಸರ್.
ಅಲ್ಲ, ದಿನ ದಿನ ಒಂದೇ ತಾಟ್ನಾಗ ಊಟ ಮಾಡ್ತೀರಂತಲ್ರಿ?
ದಿನ ಒಂದ ದಿನ ಭಾಳ ಫ್ರೆಂಡ್ಶಿಪ್ ರೀ ಅವ್ರ.
ಹಾಂ.
ಅವ್ರು ನಮ್ಮ ಮನೆಗೆ ಬರ್ತಾರ, ನಾವು ಅವ್ರ ಮನೆಗೆ ಹೋಗ್ತೀವಿ ರೀ. ಒಂದೇ ತಾಟ್ನಾಗ ಎಲ್ಲರೂ ಊಟ ಮಾಡ್ತಾರೆ ರೀ ಸರ್ ಅವ್ರ.
ಹ್ಞೂ
ಇವನ್ ಬಿಟ್ಟು ಅವ್ನು ಇರಂಗಿಲ್ಲ, ಅವ್ನು ಬಿಟ್ಟು ಇವ್ನು ಇರಂಗಿಲ್ಲ ರೀ ಸರ್. ಅಚಾನಕ್ ನಾವು ಏನಾಗೈತಿ ಅದು ಆಗ್ಬಿಟ್ಟೈತ್ರಿ ಸರ್.
ಒಟ್ಟ ಜಗಳ ಮಾಡಿದ್ದಿಲ್ಲ ಇಬ್ಬರು.
ಜಗಳ ಜಗಳ ಇಲ್ರಿ ಸರ್, ಆಟಾಡೋ ಮುಂದ್ರಿ ಅದು ಸರ್.
ಹ್ಞೂ
ನಾವು ಮತ್ತು ನಾನು ನೋಡಿದ ಕೂಡಲೇ ಹೊರಗೆ ಹೋಗಿ ಮತ್ತು ನಾನು ಇಲ್ಲಿ ಕರ್ಕೊಂಬಂದೇವ್ರಿ ಸರ್.
ಹ್ಞೂ ಹ್ಞೂ.
ನೀವೇ ಕರ್ಕೊಂಬಂದಿರಿ ಹುಡುಗನ?
ಹಾಂ ರೀ ಸರ್.
ಎಷ್ಟನೇ ಕ್ಲಾಸ್ ಓದ್ತಾನ ನಮ್ಮ ಮಗ?
ನನ್ನ ಮಗ 6th standard ರೀ ಸರ್.
ಈಗ ಸಿಕ್ಸ್ ಮುಗೀತಾ?
ಆ ಹುಡುಗ ರೀ
ಹಾಂ,
ಸಿಕ್ಸ್ತ್ ಮುಗಿದು ಸೆವೆಂತ್ ಆಯ್ತು.
ಮುಗೀತಾ ಈಗ ಸಿಕ್ಸ್?
6 ಈಗ 6 ಮುಗೀತ್ರಿ, ಈಗ 7th standard ರೀ ಸರ್ ಅವನು.
ಹ್ಞೂ.
ಈಗ ಆ ಹುಡುಗ 9ನೇ ಮುಗಿಸಿ 10ನೇ ಇದ್ದಾನೆ.
ಹಾಂ ರೀ ಸರ್. ನಾವು ಹಿಂಗೆ ಅನ್ಕೊಂಡಿರಲಿಲ್ಲ ಸರ್. ಭಾಳ ಒಳ್ಳೆ ಹುಡುಗ ರೀ ಸರ್ ಅವನು. ನನ್ನ ಮಗ ಮತ್ತು ಅವ್ನ ಕೂಡಿನ ಇರ್ತಿದ್ರು ರೀ ಸರ್ ಅವ್ರ.
ಚೇತನ್ ಉಳಿಸ್ಕೊಳಕ್ಕೆ ಪ್ರಯತ್ನ ಮಾಡಿದ್ರಿ ನೀವು ಕಿಮ್ಸಿ ಕರ್ಕೊಂಡು,
ಭಾಳ ಪ್ರಯತ್ನ ಮಾಡೇವ್ರಿ ಸರ್, ನಾವು ಭಾಳ ಪ್ರಯತ್ನ ಮಾಡೇವ್ರಿ ಸರ್.
ಆದ್ರೆ ಉಳಿಲಿಲ್ಲ ಚೇತನ್.
ಉಳಿಲಿಲ್ರಿ ಆ ಹುಡುಗ.
ನಿಮ್ಮ ಹೆಸರು ಹಾಕ್ತಾರ?
ನನ್ನ ಹೆಸರು ಸೀಮಾ ರೀ.